ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಚಾರು ಚಾರಿ ಇಬ್ಬರ ನಡುವೆ ಬಂದಿರತಕ್ಕಂಥದ್ದು ಸೀತಾಲಕ್ಷ್ಮಿ ಅನ್ನೋ ವಿಷಯ ಭಾಗ ಚಾರುಗೆ ಗೊತ್ತಾಯಿತು. ಚಾರುಗೆ ಗೊತ್ತಾಗುತ್ತೆ ಅಂತ ಕಡೆ ಜಯಸಿಂಹನ ಮನೆಗೆ ಹೋಗಿದ್ದ ಮಹಾನ್ ಕಾಳಿಯಾಗಿ ಮಹಾನ್ ಅವತಾರವನ್ನೇ ತೋರಿಸ್ತಿದ್ದಾಳೆ. ಈ ಕಡೆ ಮಹಾನ್ ಕಾಳಿಯಾಗಿರ್ತಕ್ಕಂಥ ಚಾರು ಏನು ಮಾಡ್ಬೋದು, ಅಲ್ಲಿ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರ್ಯನ ಭೇಟಿ ಮಾಡೋದಕ್ಕೆ ಯಜಮಾನ ಸೀರಿಯಲ್ಲಿಂದ ಅಲ್ಲಿ ಹೀರೋ ಫ್ರೆಂಡ್ ಬಂದಿದ್ದಾರೆ. ಹೀರೋ ಫ್ರೆಂಡ್ ಬಂದಿದೆ, ರಾಮಾಚಾರಿನ ಭೇಟಿ ಮಾಡಬೇಕು ಅಂತ ಬರ್ತಾರೆ. ನೀವು ಯಾರು ಅಂತ ಹೇಳಿ ರಾಮಾಚಾರಿ ಕೇಳ್ತಿದ್ದಾರೆ. ನೀವು ಸಂಪತ್ ಕುಮಾರ್ ಅವರ ಮೊಮ್ಮಗಳನ್ನ ಮದುವೆ ಮಾಡಿಸಿದ್ರಲ್ವ, ಆ ಹುಡುಗ ಇದ್ದಾನಲ್ವ, ಆ ಹುಡುಗಿ ಮದುವೆ ಆಗಿರೋ ಹುಡುಗ, ಅವ್ನ ಫ್ರೆಂಡ್ ನಾನು. ನಿಜವಾಗ್ಲೂ ಕೂಡ ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು, ನಿಜವಾಗ್ಲೂ ಅವರಿಬ್ಬರು ಲೈಫ್ ಲಾಂಗ್ ಬಾಳ್ತಾರ ಅಂತ ಕೇಳಿದಾಗ ಏನು ಮಾತಾಡ್ತಿದ್ರ? ನಾನು ಅವತ್ತೇ ಹೇಳಿದೆ ಅಲ್ವಾ, ಅವತ್ತು ನೋಡಿದಾಗಲೇ ನಂಗೆ ಅರ್ಥ ಆಗೋಯ್ತು, ಇವರನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ, ಅಷ್ಟು ಪ್ರೀತಿ ಮಾಡ್ತಾರೆ, ಅಷ್ಟು ಒಗ್ಗಟ್ಟಾಗಿರ್ತಾರೆ ಅವರು ಅಂದಾಗ, ಇಲ್ಲ ನೀವು ಅನ್ಕೊಂಡಿರೋದು ಸುಳ್ಳು, ಅವರಿಬ್ಬರ ನಡುವೆ ಸಾಕಷ್ಟು ಸಮಸ್ಯೆಗಳು ಬಂದಿದೆ, ಅವ್ರು ಡಿವೋರ್ಸ್ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ದೂರ ಆಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ ಫ್ರೆಂಡ್ ಹೇಳಿದಾಗ ಏನು ಮಾತಾಡ್ತಿದ್ರ? ಖಂಡಿತ ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಯಾರೇ ಅನ್ಕೊಂಡ್ರು ಕೂಡ ಅದು ಆ ರೀತಿ ಬಂದಿರ್ಬೋದು, ಆದರೆ ಬಟ್ ಅವರನ್ನ ದೂರ ಮಾಡೋಕೆ ಯಾರು ಸಾಧ್ಯ ಇಲ್ಲ. ನನ್ನ ಅನ್ಕೊಂಡಂಥ ಒಂದು ಆಲೋಚನೆ ಸುಳ್ಳಾಗೋದಕ್ಕೂ ಸಾಧ್ಯ ಇಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ನೀವು ಅನ್ಕೊಂಡಿದ್ರೆ ಅದು ನಿಜವಾದ ಮದುವೆ ಅಂತ, ನಿಮ್ಗೆಲ್ರಿಗೂ ಅದು ನಿಜವಾದ ಮದುವೆ ಇರ್ಬೋದು, ಬಟ್ ಅವರಿಬ್ಬರಿಗೆ ಅದು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿತ್ತು ಅಂತ ಫ್ರೆಂಡ್ ಹೇಳಿದಾಗ ಏನು ಮಾತಾಡ್ತಿದ್ರು, ಕಾಂಟ್ರಾಕ್ಟ್ ಮ್ಯಾರೇಜ ಅಂತ ರಾಮಾಚಾರಿ ಕೇಳ್ತಾರೆ. ಹೌದು, ಕಾಂಟ್ರಾಕ್ಟ್ ಮ್ಯಾರೇಜು. ಆಕೆ ಝಾನ್ಸಿ ತಾತ ಅವಳಿಗೆ ಆಸ್ತಿ ಕೊಡಬೇಕು ಅಂದರೆ ಅವಳು ಮದುವೆ ಆಗಬೇಕಿತ್ತು, ಬಟ್ ಅವಳಿಗೆ ಗಂಡಸ್ರು ಕಂಡ್ರೆ ಆಗೋದಿಲ್ಲ, ಹಾಗಾಗಿ ನನ್ನ ಫ್ರೆಂಡ್ ಜೊತೆ ಆಕೆ ಕಾಂಟ್ರಾಕ್ಟ್ ಮ್ಯಾರೇಜನ್ನು ಮಾಡಿಕೊಂಡು ಒಂದು ತಿಂಗಳ ಮಟ್ಟಿಗೆ ಅದು ಈಗ ಮುಗ್ದಿದೆ, ಹಾಗಾಗಿ ಅವರು ದೂರ ಆಗಬೇಕು ಅನ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇದು ಅವ್ರ ತಾತಂಗೆ ಗೊತ್ತಾ ಸಂಪತ್ ಕುಮಾರ್ ಅವ್ರಿಗೆ ಅಂತ ರಾಮಾಚಾರಿ ಕೇಳ್ತಾರೆ. ಇಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಅವ್ರಿಗೆ ಈ ವಿಷಯ ಗೊತ್ತಿಲ್ಲ ಅಂದಮೇಲೆ ನೋಡಿದ್ರ ಯಾವುದೇ ಕಾರಣಕ್ಕೂ ವಿಷಯ ಗೊತ್ತಿಲ್ಲ ಅಂದಮೇಲೆ ಅವ್ರಿಗೆ ಹೇಗೆ ದೂರ ಆಗ್ತಾರೆ? ಅವರೇ ಪ್ರಯತ್ನ ಪಡಲಿ, ಯಾರೇ ಪ್ರಯತ್ನ ಪಡಲಿ, ಯಾವುದೇ ಕಾರಣಕ್ಕೂ ಅವರಿಬ್ರು ದೂರ ಆಗೋದಕ್ಕೆ ಸಾಧ್ಯ ಇಲ್ಲ. ನೋಡ್ತಾರೆ ಮುಂದೆ ಅವರಿಬ್ರು ಹೇಗಿರ್ತಾರೆ ಅಂತ ಅಂದಾಗ ನೀವು ಹೇಳ್ತಿರೋದು ನಿಜನಾ, ಅವರಿಬ್ರು ದೂರ ಆಗೋದಿಲ್ಲ ಅಲ್ಲ ಅಂತ ಫ್ರೆಂಡ್ ಕೇಳಿದಾಗ ಖಂಡಿತ ದೂರ ಆಗೋದಿಲ್ಲ ಕಣ್ರಿ, ಆ ರೀತಿ ಸಮಸ್ಯೆ ಆದರೆ ನಾನೇ ಬಂದು ಅವ್ರನ್ನ ಒಂದ್ ಮಾಡ್ತೀನಿ, ಈಗ ನಾನು ನನ್ನ ಹೆಂಡತಿ ಜೊತೆ ಫಾರಿನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ರಾಮಾಚಾರಿ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಈ ಕಡೆ ಚಾರು ಮನೆಗೆ ಜಯಸಿಂಹ ಎಂಟ್ರಿ ಕೊಟ್ಟಿದ್ದಾಗಿತ್ತು. ಎಂಟ್ರಿ ಕೊಟ್ಟಿದ್ದಷ್ಟೇ ಅಲ್ಲದೆ ತನ್ನ ಮಗಳು ಮತ್ತು ನಿನ್ನ ಗಂಡ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ನಿನ್ನ ಜೊತೆ ಹೇಳುವುದಕ್ಕೆ, ನನ್ನ ಮಗ ನಿನ್ನ ಗಂಡ ಹಿಂಜರಿತಿದ್ದಾನೆ, ಅದಕ್ಕೋಸ್ಕರ ನಾನೇ ಬಂದೆ, ಒಂದು ನಿನ್ನ ಪ್ರಾಣ ಹೋಗ್ಬೇಕಾಗತ್ತೆ, ಇಲ್ಲ ಅಂದರೆ ನೀನು ದುಡ್ಡು ತೊಗೊಂಡು ನಿನ್ನ ಗಂಡನ ಬಿಟ್ಬಿಡು, ಎಷ್ಟು ಬೇಕು ಅಷ್ಟು ಬರ್ಕೋ ಅಂತ ಬ್ಲ್ಯಾಂಕ್ ಚೆಕ್ಕನ್ನು ಕೊಟ್ಟು ಹೋಗಿದ್ದಾರೆ. ಈ ಜಯಸಿಂಹನ್ ಮುಂದೆ ಚಾರು ಎಷ್ಟು ಮಟ್ಟಿಗಿದ್ದಾಳೆ, ಬಟ್ ಜಯಸಿಂಹ ಗೊತ್ತಿಲ್ಲ. ಜಯದೇವ್ ಮಗಳು ಚಾರು ಅಂಥದ್ರಲ್ಲಿ ಆ ದುಡ್ಡು ಬ್ಲ್ಯಾಂಕ್ ಚೆಕ್ ಅದೆಲ್ಲ ಅವಳು ಅದು ಎಷ್ಟು ನೋಡಿದಾಳು ತನ್ನ ಬದುಕಲ್ಲಿ. ಬಟ್ ಜಯಸಿಂಹಾಗಿದ್ದು ಯಾವುದು ಗೊತ್ತಿಲ್ಲ. ರಾಮಾಚಾರಿ ತುಂಬ ಬಾರಿ ಹೇಳಿದ್ದಾರೆ ಆಕೆ ಶ್ರೀಮಂತೆ ಶ್ರೀಮಂತೆ ಅಂತ. ಬಟ್ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ ಜಯಸಿಂಹ. ಈ ಕಡೆ ಬ್ಲ್ಯಾಂಕ್ ಚೆಕ್ ಕೊಟ್ಟು ಮಾತ್ರಕ್ಕೆ ಚಾರು ಸುಮ್ಮನೆ ಬಿಡ್ತಾಳ? ಖಂಡಿತ ಇಲ್ಲ. ಮುರಾರಿನ ಕರ್ಕೊಂಡು ನಡಿ, ಆ ಹುಡುಗಿ ಮನೆಗೆ ನಾನು ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ದಾರಿ ಮಧ್ಯೆ ಮುರಾರಿ ಗಾಡಿ ನಿಲ್ಲಿಸಿ ಹೋಗೇ ಹೋಗ್ಲೇಬೇಕು ಬೇಕಾ ಅದಕ್ಕೆ ದಯವಿಟ್ಟು ಯೋಚನೆ ಮಾಡಿ, ಅವ್ರು ಯಾರೂ ಸರಿ ಇಲ್ಲ, ಒಬ್ರಲ್ಲ ಒಬ್ರಲ್ಲ ಇಡೀ ಮನೆಯವರೇ ಸರಿ ಇಲ್ಲ ಅಂದಾಗ ಮನೆಯವ್ರು ಯಾರೂ ಸರಿ ಇಲ್ಲ ಅಂದರೆ ಸರಿ ಪಡ್ಸೋಣ, ಅದಕ್ಕೆ ತಾನೇ ಹೋಗ್ತಿರೋದು. ನನ್ನ ಗಂಡನ ವಿಷಯಕ್ಕೆ ಬಂದು ನನ್ನನ್ನು ದೂರ ಮಾಡಬೇಕು ಅಂದ್ಕೊಂಡು ನಾನು ನೋಡ್ಕೊಂಡು ಸುಮ್ಮನೆ ಇರಬೇಕಾ? ನಾನು ಒಳ್ಳೆಯವ್ರಿಗೆ ಒಳ್ಳೆಯವಳು ಅಷ್ಟೇ, ಕೆಟ್ಟವ್ರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು, ಮಹಾನ್ ಕಾಳಿ ಅವತಾರನ ತಾಳಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಚಾರು ಮುರಾರಿಗೆ ಹೇಳಿದಾಗ ಇತ್ತ ಕಡೆ ಮುರಾರಿ ಅದು ಅದಕ್ಕೆ ಸರಿ ಆಯಿತು ಹೋಗೋಣ, ಒಮ್ಮೆ ರಾಮಾಚಾರಿಗೆ ವಿಷಯ ತಿಳಿಸಿ ಹೋಗೋಣ ಅದಕ್ಕೆ ಅಂತ ಹೇಳ್ತಾರೆ. ಏನು ರಾಮಾಚಾರಿಗೆ ಯಾಕೆ ವಿಷಯ ತಿಳಿಸ್ಬೇಕು? ಬೇಡ ಬೇಡ, ರಾಮಾಚಾರಿಗೆ ಯಾವ ವಿಷಯ ತಿಳಿಸೋದು ಕೂಡ ಬೇಕಾಗಿಲ್ಲ. ನನಗೆ ಗೊತ್ತಿದೆ ನಾನು ಹೇಗೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಫೋನ್ ಕಿತ್ಕೊಂಡಿದ್ದೆ. ಸುಮ್ಮನೆ ಈಗ ನನ್ನ ಕರ್ಕೊಂಡು ಹೋಗ್ತೀಯ ಇಲ್ಲ ನಾನೇ ಅವ್ರ ಮನೆ ಹುಡ್ಕೊಂಡು ಹೋಗ್ಲಾ ಅಂತ ಚಾರು ಹೇಳಿದಾಗ ನಾನೇ ಕರ್ಕೊಂಡು ಹೋಗ್ತೀನಿ ಅದಕ್ಕೆ ಅಂತ ಹೇಳಿ ಇಲ್ಲಿ ಮುರಾರಿ ಇಲ್ಲಿ ಚಾರುನ ಕರ್ಕೊಂಡು ಸೀತಾಲಕ್ಷ್ಮಿ ಮನೆಗೆ ಹೋಗ್ತಾರೆ. ತದನಂತರ ಇತ್ತ ಕಡೆ ರಾಮಾಚಾರಿಗೆ ಜಯಸಿಂಹ ಕಾಲ್ ಮಾಡ್ತಿದ್ದಾರೆ. Because ಅವರ ಬಾಮ ಇದ್ದ ಜಯಸಿಂಹನನ್ನ ಕಾರಲ್ಲೇ ಕೂರಿಸ್ಕೊಂಡು ಇದು ಮನೇಲಿ ಮಾತಾಡೋ ವಿಷಯ ಅಲ್ಲ ಅಂತ ಹೇಳಿ ಕಾರಲ್ಲಿ ಕೂರಿಸ್ಕೊಂಡು ಭಾವ ಏನಾಯಿತು ಗೊತ್ತಾ ಅಂತ ಹೇಳಿ, ಇಲ್ಲಿ ನೀವು ಹೇಳಿದ್ರಲ್ವ ನನಗೆ ರಾಮಾಚಾರಿ ಮೇಲೆ ಕಣ್ಣಿಡುವಂತ, ಹಾಗಾಗಿ ನಾನು ಒಬ್ಬರನ್ನ ಅವನ ಹಿಂದೆ ಬಿಟ್ಟಿದ್ದೆ, ಅವನು ನಿನಗೆ ಚಳ್ಳೆಹಣ್ಣು ತಿನ್ನಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ, ಯಾಕಂದರೆ ಹೆಂಡತಿ ಕರ್ಕೊಂಡು ಮುಂಬೈಗೆ ಹೋಗಿ ಮುಂಬೈಯಿಂದ ಆಸ್ಟ್ರೇಲಿಯಾಗೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ, ನಿನಗೆ ಸುಮ್ಮನೆ ಮನೆಗೆ ಬರ್ತೀನಿ ಸಂಜೆ ಅಂತ ಹೇಳಿರೋದು ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು ಅಂತ ಜಯಸಿಂಹ ಅವ್ರು ಕೇಳಿದಾಗ ಹೌದು ಬಾವ ನಾನು ನಿಜಾನೇ ಹೇಳ್ತಿರೋದು ಅಂದಾಗ ಜಯಸಿಂಹ ರಾಮಾಚಾರಿಗೆ ಕಾಲ್ ಮಾಡ್ತಾರೆ. ರಾಮಾಚಾರಿಗೆ ಕಾಲ್ ಮಾಡ್ತಿದ್ದಾಗ ಇಲ್ಲ ಮುರಾರಿ ಹೇಳಿದಾಗ ನಾನು ಇವ್ರ ಜೊತೆ ಸಾಫ್ಟಾಗಿ ಮಾತಾಡಬೇಕು ಅಂತ ರಾಮಾಚಾರಿ ಡಿಸೈಡ್ ಮಾಡ್ಕೊಂಡಿದ್ದೆ. ಹೇಳಿ ಸರ್ ಏನಾಯಿತು, ಏನು ವಿಷಯ ಅಂತ ಕೇಳೋಕೆ ಮುಂದಾಗ್ತಾರೆ. ಅದು ರಾಮಾಚಾರಿ ನೀನು ಸಂಜೆ ಮನೆಗೆ ಬರ್ತಿದ್ಯಾ ಅಲ್ವಾ ಅಂದಾಗ ಖಂಡಿತ ಸರ್ ಮನೆಗೆ ಬರ್ತಿದ್ದೀನಿ ಅಂದಾಗ ಹೌದಾ ಸರಿ ಆಯಿತು ಅದಕ್ಕೆ ಕೇಳೋದಕ್ಕೆ ಕಾಲ್ ಮಾಡಿದೆ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಮನೆಗೆ ಬರ್ತೀನಿ ಅಂತಿದ್ದಾನೆ. ಮನೆಗೆ ಬರಲಿ, ಮನೆಗೆ ಬರ್ದೇ ಇದ್ರೆ ನನ್ನ ಮಗಳು ಇಷ್ಟಪಟ್ಟಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನಿದ್ದೆ, ಇಲ್ಲ ಅಂದರೆ ಅವನಿಗೆ ಏನು ಮಾಡ್ತಿದ್ದೆ ಗೊತ್ತಾ? ಜೊತೆಗೆ ಅವನೇ ಹೆಂಡ್ತಿನೇ ಕಳಿಸ್ತಾಳೆ, ಯಾಕೆ ಹೆದರಿಸಿ ಬಂದಿದ್ದೀನಲ್ಲ ಅವಳೇ ಅವನನ್ನು ಮನೆ ಕಳಿಸ್ತಾಳೆ ಬಿಡು ಅಂತ ಜಯಸಿಂಹ ಹೇಳ್ತಾರೆ. ಅದರ ನಡುವೆ ಇತ್ತ ಕಡೆ ಎಲ್ಲ ಫೋಟೋಸನ್ನು ತೆಗೆದು ಹಾಲಲ್ಲಿ ಇಡಬೇಕು ಅಂತ ಹೇಳಿ ಸೀತಾಲಕ್ಷ್ಮಿ ಫೋಟೋ ಸಮೇತ ಹೊರಗಡೆ ಬಂದಿದ್ದಾಳೆ, ಮನೆಗೆ ಹಾಲಿಗೆ ಬಂದಿದ್ದಾಳೆ. ಅಲ್ಲಿ ಅಮ್ಮ ಏನಿದು ಫೋಟೋಸ್ ಎಲ್ಲ ತೊಗೊಂಡು ಬಂದಿದ್ಯಲ್ಲ ಅಂದಾಗ ರಾಮಾಚಾರಿ ಮನೆಯವ್ರು ಬರ್ತಿದ್ದಾರೆ, ಅವರೆಲ್ಲ ಈ ಫೋಟೋಸ್ ನೋಡ್ಬೇಕಲ್ಲ, ರೂಮಿಗೆ ಕರ್ಕೊಂಡು ಹೋಗ್ಲಾ ಎಲ್ಲರೂ ಕೂಡ, ಅದಕ್ಕೆ ಹಾಕೋದಕ್ಕೆ ಬಂದೆ ಅಂದಾಗ ಫೋಟೋಸ್ ಹಾಕೋದಕ್ಕೆ ಬಂದಿದ್ಯಲ್ಲ ರಾಮಾಚಾರಿ ಮನೆಯವ್ರು ಬರ್ತಿದ್ದಾರೆ ಅಂತಿದ್ಯಾ, ಅದನ್ನ ನೋಡಿದ್ರೆ ನೀನು ನೋಡಿದ್ರೆ ಹೀಗಿದ್ಯಾ, ಸಾರಿ ಉಟ್ಕೋಬೇಕಲ್ವಾ ಅಂದಾಗ ರಾಮಾಚಾರಿಗೆ ಏನು ಹಾಕೊಂಡ್ರು ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಿನ್ಗೇನು ಪ್ರಾಬ್ಲಮ್ ಅಂತ ಎಲ್ಲ ಫೋಟೋಸನ್ನು ಹಾಕ್ಬಿಟ್ಟು ಹೋಗ್ತಾಳೆ. ತದನಂತರ ಇಲ್ಲಿ ಮುರಾರಿ ಚಾರುನ ಕರ್ಕೊಂಡು ಸೀತಾಲಕ್ಷ್ಮಿ ಮನೆಗೆ ಬಂದದ್ದಾಯ್ತು. ಮೈ ಗಾಡ್, ಅಲ್ಲೇ ಹೋಗ್ತಿರೋ ದಾರಿಲೇ ಪೊರ್ಕೆ ಕೂಡ ಕಾಣಿಸಿತ್ತು, ಪೊರ್ಕೆನೋ ಕೂಡ ತಗೊಂಡು ಪೊರ್ಕೆಯಲ್ಲೇ ಬಾರಿಸಿ ಬುದ್ಧಿ ಕಲಿಸ್ಬೇಕು ಅಂತ. ನಂತರ ಈ ಕಡೆ ಡೋರ್ನ ನಾಕ್ ಮಾಡ್ತಾಳೆ. ಫೈನಲಿ ಸೀತಾಲಕ್ಷ್ಮಿ ಅಮ್ಮ ಡೋರ್ನ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಇಲ್ಲಿ ಚಾರು ಭದ್ರಕಾಳಿ ಆಗಿದ್ದಾಳೆ. ಎಲ್ಲಿ ಜಯಸಿಂಹ, ಏ ಜಯಸಿಂಹ ಜಯಸಿಂಹ ಅಂತ ಕೂಗ್ತಿದ್ದಾರೆ. ಯಾ ನೀವು ಯಾಕೆ ಬಂದಿದ್ರ ಅಂದಾಗ, ಜಯಸಿಂಹ ಎಲ್ಲಿ, ಅವ್ನ ಮಗಳೆಲ್ಲಿ ಅಂತ ಕೇಳ್ತಿದ್ರೆ, ನೀವ್ಯಾಕೆ ನನ್ನ ಗಂಡ ಮಗಳನ್ನ ಕೇಳ್ತಿದ್ರ ಅಂದಾಗ, ನೀನೇನಾ ಆಕೆ ಹೆತ್ತ ಮಹಾನ್ ತಾಯಿ, ಮಗಳನ್ನ ಎತ್ತು ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತಿಲ್ಲ, ಕಂಡೋರ್ ಗಂಡನ ಮೇಲೆ ಕಣ್ಣು ಹಾಕೋಕೆ ಹೇಳಿದ್ರಲ್ಲ ಅಂತದಾಗೆ ಗೊತ್ತಾಗ್ಬಿಡತ್ತೆ ಈ ಕಡೆ ಚಾರು ರಾಮಾಚಾರಿ ಹೆಂಡ್ತಿ ಅಂತಕ್ಕಂಥದ್ದು. ಎಲ್ಲಿ ನಿನ್ನ ಮಗಳು ಕರಿ ಅಂತದ್ದಾಗೆ ಈ ಕಡೆ ಕರಿತೀನಿ ಒಂದ್ ನಿಮಿಷ ಅಂತ ಹೇಳಿ ಹೋಗ್ತಾರೆ. ಅಷ್ಟರಲ್ಲಿ ಇತ್ತ ಕಡೆ ಚಾರು ತನ್ನ ಗಂಡನ ಜೊತೆ ಸೀತಾಲಕ್ಷ್ಮಿ ಫೋಟೋನ ನೋಡೇ ಬಿಡ್ತಾರೆ. ಸೀತಾಲಕ್ಷ್ಮಿ ನೋಡಿ ಚಾರುಗೆ ಶಾಕ್ ಆಗ್ತದೆ, ಇವಳ ನನ್ನ ಗಂಡನ ಹಿಂದೆ ಬಿದ್ದಿರೋದು ಅಂತ. ತಕ್ಷಣ ಫೋಟೋಸನ್ನೆಲ್ಲ ತೆಗೆದು ಒಡ್ದು ಹಾಕಿದ್ದೆ. ಇತ್ತ ಕಡೆ ಅವ್ರ ಅಮ್ಮ ಹೋಗಿದ್ದೆ, ಈ ಸೀತಾಲಕ್ಷ್ಮಿ ಏನೇ ಮಾಡ್ತಿದ್ಯಾ, ಹಾಡು ಕೇಳ್ಕೊಂಡು ಕೂತಿದ್ಯಾ, ಕೆಳಗಡೆ ನೋಡಿದ್ರೆ ಮಹಾನ್ ರುದ್ರನ ಹತ್ರ ನರ್ತನನೇ ನಡೀತಾ ಇದೆ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ ಅಂದಾಗ, ಹೌದು ಕಣ ರಾಮಾಚಾರಿ ಅಂತಿದ್ದಾಗೆ ರಾಮಾಚಾರಿ ಬಂದಿದ್ದಾನ ಅಂತ ಅನ್ಕೊಂಡಿದ್ದೆ, ಸೀತಾಲಕ್ಷ್ಮಿ ರಾಮಾಚಾರಿ ಬಂದಿದ್ದಾನೆ ಅಂತ ಕೆಳಗಡೆ ಇಳಿದು ಬರ್ತಿದ್ದಾಳೆ. ಆದ್ರೆ ಅಲ್ಲಿ ಎಲ್ಲ ಫೋಟೋಸ್ ಹೊಡೆದಿರುವುದನ್ನ ನೋಡಿದ್ದೆ ಸೀತಾಲಕ್ಷ್ಮಿ ಸಿಟ್ಟು ಗೆದ್ಬಿಡ್ತಾಳೆ. ಯಾರೇ ನೀನು ಫೋಟೋಸ್ ಎಲ್ಲ ಯಾಕೆ ಹೊಡೆದಾಕ್ತಿದ್ಯಾ ಅಂತ ಹೇಳ್ತಿದ್ದ ಹಾಗೆ ಈ ಕಡೆ ಚಾರು ತಿರುಗಿದ್ದೆ, ನೀನಾ ನೀನ್ ಯಾಕೆ ಬಂದಿದ್ಯಾ ನನ್ನ ಮನೆಗೆ, ನನ್ನ ಮನೆಗೆ ಬಂದು ನನ್ನ ಹುಡುಗನ ಫೋಟೋನೇ ನನ್ನ ಜೊತೆ ಇರೋ ಫೋಟೋನ ಹೊಡೆದಾಕ್ತೀಯ ಅಂತದಾಗೆ, ಯಾರು ನೀನು ಹುಡುಗ, ಏನು ಅನ್ಕೊಂಡಿದ್ಯಾ, ಮತ್ತೊಬ್ರು ಗಂಡನ ಮೇಲೆ ಕಣ್ಣು ಹಾಕೋದಕ್ಕೆ ನಿನಗೆ ಹೇಗೆ ಮನ್ಸು ಬರುತ್ತೆ, ಯಾವಾಗಲೂ ಬರೀ ಕೂಡ ಇನ್ನೊಬ್ರದನ್ನ ಕಿತ್ಕೊಳ್ಳೋದೇ ಆಯ್ತಲ್ವ ನಿಂದು ಅಂತ ಕಪ್ಪಾಳಕ್ಕೊಂದು ಬಾರಿಸ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನನ್ನ ಗಂಡನ ಮೇಲೆ ಕಣ್ಣು ಹಾಕ್ತಿಯಲ್ಲ, ಹೇಗೆ ಬಿಡಬೇಕು ನಿನ್ನ ಅಂತ ಹೇಳಿ ಪೊರ್ಕೆ ಸೇವೆಯನ್ನ ಕೂಡ ಮಾಡ್ತಿದ್ದಾಳೆ. ಫೈನಲಿ ರಾಮಾಚಾರಿ ಮದುವೆ ಆಗಿದ್ದಾನೆ, ಚಾರು ರಾಮಾಚಾರಿ ಹೆಂಡತಿ ಅಂತಕ್ಕಂಥ ವಿಶ್ವ ಸೀತಾಲಕ್ಷ್ಮಿ ಮುಂದೆ ಬಟ ಬೈಲಾಗಿದೆ. ಈ ಕಡೆ ಸೀತಾಲಕ್ಷ್ಮಿಗೆ ಇಲ್ಲಿ ತನಗೆ ಮೋಸ ಆಗಿದೆ, ತನ್ನ ಅಪ್ಪ ಸುಳ್ಳು ಹೇಳಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತಾಗ್ತದೆ. ಅದರ ನಡುವೆ ಚಾರು ಗಂಡ ರಾಮಾಚಾರಿ ಅನ್ನೋ ವಿಷಯ ಗೊತ್ತಾಗ್ತದೆ. ಈ ಕಡೆ ಭದ್ರಕಾಳಿ ಚಾರು ಆಗಿದ್ರೆ ಈ ಕಡೆ ಸೀತಾಲಕ್ಷ್ಮಿ ಯಾವ ಅವತಾರನ ತಾಳ್ಬೋದು, ಏನು ಮಾಡ್ಬೋದು, ಏನು ಮಾಡ್ಕೋಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನು.